Hi friends, welcome back to my channel. ನಾನು ನಿಮ್ಮ ಪ್ರೀತಿಯಾನು. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನೋಡಿ, ಇವತ್ತು ಒಂದು ಸಕ್ಕತ್ತಾಗಿರೋ ಡಿಸೈನ್ ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಆಲ್ರೆಡಿ ನಾನು ಮಾರ್ಕ್ ಮಾಡಿ ಇಟ್ಕೊಂಡಿದ್ದೀನಿ. ಫ್ರಂಟು ನೆಕ್ ಮಾರ್ಕ್ ಇವಾಗ ನಾನು ತೋರಿಸ್ತಾ ಅಲ್ವಾ, ಅದು ಬಂದು ನೆಕ್ ಮಾರ್ಕಿಂಗು, ಇದು ಬಂದು ಸ್ಲೀವ್ ಮಾರ್ಕಿಂಗು. ಅಂದರೆ ನಮ್ಮದು ಏನು ಹಾರ್ಮೋಲ್ ಶೇಪ್ನ ನಾನು ಹಾಕ್ಕೋತಾ ಇದ್ದೀನಿ ಇಲ್ಲಿ. ಏನಕ್ಕಪ್ಪ ಅಂತಂದರೆ ಇದು ನಮಗೆ ರೌಂಡ್ ಶೇಪ್ ನೀಟಾಗಿ ಬರಬೇಕಲ್ವ ನೆಕ್ಕಲ್ಲಿ ಅಂತ ಅಂದ್ಬಿಟ್ಟು ಇದನ್ನು ಕೂಡ ಗ್ಯಾಪ್ ಗೊತ್ತಾಗಲಿ ಅಂತ ಹೇಳಿ ಮಾಡಿರೋವಂಥದ್ದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ರೀತಿ ನೀವು ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ಮಾರ್ಕ್ದು ಒಂದು ವೀಡಿಯೋ ಹಾಕಿ ಅಂತ ಹೇಳ್ಬಿಟ್ಟು ಕೇಳ್ತೀರಾ ಅಂತ ಅಂದ್ಬಿಟ್ಟು ನಾನು ಇದರಲ್ಲಿ ತೋರಿಸಿರೋದು. ನೋಡಿ, ಈ ಥರ ನಿಮಗೆ ಈ ಶೇಪ್ ನೀಟಾಗಿ ಗೊತ್ತಾಗಬೇಕಾಗತ್ತೆ. ನಾವೇನು ಇದು ಶೇಪು, ಇದು ಬಂದು ರೈಟ್ ಸೈಡೇ ನಾನು ಹಾಕಿರೋದು. ನಿಮಗೆ ಸೆಲ್ಫಿ ಕ್ಯಾಮ್ರಾದಿಂದ ನಾನು ಮಾಡಿರೋದಕ್ಕೆ ನಿಮಗೇನು ಅನಿಸ್ತಿದೆ ಅಂತಂದರೆ ಇದು ಲೆಫ್ಟ್ ಸೈಡ್ ಬರೋ ಥರ ಕಾಣಿಸ್ತಿದೆ, ಓಕೆನಾ? ಇದು ಬಂದುಬಿಟ್ಟು ರೈಟ್ ಸೈಡೇ ಬಂದಿರುವಂಥದ್ದು. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್ ಇದು. ಒಟ್ಟಿನಲ್ಲಿ ಇದು ಬೋಟ್ ನೆಕ್ ಡಿಸೈನೇ. ಮಾಮೂಲಿ ನಾನಿಲ್ಲಿ ಏನು ಮಾರ್ಕ್ ಮಾಡಿದ್ದೀನಲ್ವ ಅದ್ರ ಮೇಲೆ ನಾನಿಲ್ಲಿ ಸ್ಯಾಟಿನ್ ಸ್ಟಿಚ್ನ ಹಾಕ್ತಾಯಿದ್ದೀನಿ, ನೋಡ್ಬೋದು ನೀವು. ಇದಕ್ಕೆ ಬಂದು ಯಾವ ಬಾಲ್ ಚೈನ್ ಸ್ಟೋನ್ ಚೈನ್ ಏನೂ ಕೇಳಿರಲಿಲ್ಲ ಅವರು, ಬರೀ ಥ್ರೆಡ್ಡಲ್ಲೇ ನಂಗೆ ವರ್ಕ್ ಮಾಡಿಕೊಡಿ ಅಂತ ಹೇಳಿದರು. ಹಾಗಾಗಿ ಇದನ್ನು ನಾನು ಥ್ರೆಡ್ಡಲ್ಲೇ ಮಾಡಿರುವಂಥದ್ದು. ಇದು ಬಾಲ್ ಚೈನ್ ಸ್ಟೋನ್ ಚೈನ್ ಏನೂ ಹಾಕಿಲ್ಲ, ಬರೀ ಸ್ಟೋನ್ಸ್ ಮಾತ್ರ ಆ್ಯಡ್ ಮಾಡಿದ್ದೆ ಇದಕ್ಕೆ. ಸಕ್ಕತ್ತಾಗಿ ಬಂದಿತ್ತು ಫ್ರೆಂಡ್ಸ್ ಡಿಸೈನ್ ಮಾತ್ರ. ಅವ್ರು ತುಂಬಾ ಇಷ್ಟಪಟ್ಟರು, ಚೆನ್ನಾಗಾಗಿದೆ ವರ್ಕು ಅಂತ ಅಂದ್ಬಿಟ್ಟು ತುಂಬ ಜನ ಕೇಳಿದ್ರು ಕೂಡ ಇದು ನಮ್ಮ ಶಾಪಲ್ಲಿ ಹಾಕಿದ್ದಾಗ. ಯಾಕಂದರೆ ಅದು ರೆಡಿ ಆದಮೇಲೆ ಅವರು ತೊಗೊಂಡೋಗಿರಲಿಲ್ಲ ಪಾಪ. ಅಂದರೂ ಇದು ಬ್ಲೌಸ್ ಅವ್ರಿಗೆ ತುಂಬಾ ಲೇಟೇ ಆಯಿತು ಅನ್ಕೋತೀನಿ ನಾನು. ಒಂದು ತುಂಬ ದಿನ ಆಗಿತ್ತು ಕೊಟ್ಟು. ಮಧ್ಯೆ ಮಧ್ಯೆ ಡ್ರೆಸ್ ಎಲ್ಲ ಸ್ಟಿಚ್ ಮಾಡೋಕೆ ಕೊಟ್ಟಿದ್ರು, ಅದೆಲ್ಲ ಕೊಟ್ಬಿಟ್ಟಿದ್ದೆ. ಇದೊಂದು ಬ್ಲೌಸ್ ಮಾತ್ರ ಉಳಿಸ್ಕೊಂಡಿದ್ದೆ, ಅವ್ರದ್ದು ಕೊಟ್ಟಿರಲಿಲ್ಲ. ಈಗ ಮೊನ್ನೆ ಅಷ್ಟೇ ತೊಗೊಂಡು ಹೋದರು. ಇದನ್ನು ವೀಡಿಯೋ ಮಾಡಿ ಇಟ್ಟಿದ್ದೆ ಅಲ್ವಾ ಅಂತ ಅಂದ್ಬಿಟ್ಟು ಇವತ್ತು ನಿಮಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೋಡಿ ಈಗ ಎಷ್ಟು ಚೆನ್ನಾಗಿ ಇದಕ್ಕೆ ಡಬಲ್ ಸೈಡ್ ನಾನು, ಅಂದರೆ ಎರಡು ಟೈಮು ನಾನು ಇದಕ್ಕೆ ಸ್ಯಾಟಿನ್ ಸ್ಟಿಚ್ನ ಹಾಕ್ಕೊಂಡಿದ್ದೀನಿ. ಅಂದರೆ ಒಂದೇ ಒಂದು ಸರ್ತಿ ಹಾಕಿದಾಗ ನಮಗೆ ಕ್ಲಿಯರಾಗಿ ಗೊತ್ತಾಗಲ್ಲ, ಅಂದರೆ ನೀಟಾಗಿ ಬರಲ್ಲ. ಹಾಗಾಗಿ ನಾನಿಲ್ಲಿ ಒಂದು ಎರಡು ಸರ್ತಿ ಸ್ಯಾಟಿನ್ ಸ್ಟಿಚ್ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಕಾಣಿಸುತ್ತೆ ಎರಡು ಮೂರು ಸರ್ತಿ ಹಾಕಿರೋದಕ್ಕೆ. ಒಂಥರ ದಪ್ಪ ಬಂದಿತ್ತು. ಯಾಕಂದರೆ ನಾವು ಕಟ್ಟಿಂಗ್ ಮಾಡಿದಾಗ ಅದು ಸ್ಟಿಚಿಂಗ್ ಮಾಡುವಾಗ ಒಂಥರ ಹೈ ಲುಕ್ ಕೊಡ್ತಾಯಿತ್ತು, ಚೆನ್ನಾಗಿ ಕಾಣಿಸ್ತಾಯಿತ್ತು ಅವರಿಗೆ. ಮತ್ತು ಇನ್ನೊಂದೇನಪ್ಪ ಅಂತಂದರೆ ಇದರಲ್ಲಿ ಜಾಸ್ತಿ ಕಲರ್ ಕಾಂಬಿನೇಷನ್ ಏನಿರಲಿಲ್ಲ ಫ್ರೆಂಡ್ಸ್. ಇದು ಬ್ಲೂ ಸ್ಯಾರಿಗೆ ಕಾಪರ್ ಗೋಲ್ಡ್ ಬಂದಿತ್ತು, ಮಾಮೂಲಿ ಗೋಲ್ಡು ಅಲ್ಲ, ಕಾಪರ್ ಗೋಲ್ಡಲ್ಲಿ ಬಂದಿದ್ದು. ಹಾಗಾಗಿ ಈ ಗೋಲ್ಡು ಅಷ್ಟೊಂದು ಹೈಲೈಟಾಗಿ ಕಾಣಿಸ್ತಾ ಇರಲಿಲ್ಲ ಇದರಲ್ಲಿ. ಏನು ನಾವು ಬ್ಲೂ ಕಲರ್ ಮಾಡಿದ್ವಲ್ಲ ಅದು ಮಾತ್ರನೇ ಹೈಲೈಟಾಗಿ ಕಾಣಿಸ್ತಾ ಇತ್ತು. ನೋಡಿ, ಈಗ ನಾನು ಈ ಸೈಡಲ್ಲಿ ಕೂಡ ಹಾಕ್ಕೋತಾ ಇದ್ದೀನಿ. ಇದು ಮಾಮೂಲಿ ನಾವಿವಾಗ ಫ್ರಂಟಲ್ಲಿ ನಾವೇನು ನೆಕ್ ಡಿಸೈನ್ ಮಾಡ್ತೀವಿ ಅಂತ ಅಂದ್ಬಿಟ್ಟು ಗೊತ್ತಾಗುತ್ತೆ ನೋಡಿ. ಈಗ ಇಲ್ಲಿ ನಾನು ಎರಡೆರಡು ಇಂಚಿಗೆ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಏನಕ್ಕಪ್ಪ ಅಂತಂದರೆ ಫ್ಲವರ್ನ ಹಾಕ್ಕೊಳ್ಳೋದಕ್ಕೋಸ್ಕರ.
ಈಗ 2-2 ಇಂಚಿಗೆ ಮಾರ್ಕ್ ಮಾಡಿದ ಮೇಲೆ ನಿಮಗೆ ಫ್ಲವರ್ನ ಅಂದರೆ ಒಂದು ರಫ್ ಸ್ಕೆಚ್ ಅಂತ ಮಾಡ್ಕೊಂಡಿರೋದಷ್ಟೇ ಇದು. ಡಿಸೈನ್ನ ನಾನು ಟ್ರೇಸ್ ಮಾಡಿರೋದಲ್ಲ. ಯಾಕೆ ಅಂತಂದರೆ ಇವರು ಈ ಡಿಸೈನ್ ಬಂದುಬಿಟ್ಟು ಆರಿ ವರ್ಕಲ್ಲಿ ಕೇಳಿದರು. ಆರಿ ವರ್ಕಲ್ಲಿ ಇದ್ದಿದ್ದ ಡಿಸೈನ್ನ ನನಗೆ ಕಳಿಸಿದರು. ಆರಿ ವರ್ಕಲ್ಲಿ ಇದ್ದಿದ್ದ ಡಿಸೈನ್ಗೆ ನಾನು ಇದನ್ನು ಥ್ರೆಡ್ ವರ್ಕಲ್ಲಿ ಸೇಮ್ ಡಿಸೈನ್ನ ಕೈಯಲ್ಲಿ ಬರೆದು ಮಾಡಿರುವಂಥದ್ದು, ಆಯಿತಾ. ಯಾಕೆಂದರೆ ನಾನು ಹೇಳೋದಿಷ್ಟೇ, ಈ ಮಿಷಿನಲ್ಲಿ ನೀವು ಆರಿ ವರ್ಕ್ ಡಿಸೈನ್ ಆದರೂ ಮಾಡ್ಬೋದು, ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಡಿಸೈನ್ ಆದರೂ ಮಾಡ್ಬೋದು, ಎಲ್ಲ ಥರನೂ ಒಂದು ಡಿಸೈನ್ನ ಕ್ರಿಯೇಟ್ ಮಾಡಿ ಎಂಬ್ರಾಯ್ಡ್ರಿ ವರ್ಕ್ನ ಮಾಡಿಕೊಡ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಈಗ ಇದಕ್ಕೆ ಒಂದು ಎಂಟೆಂಟು ಪೆಟಲ್ಸ್ ಬರೋ ಥರ ಒಂದು ಲೀಫ್ನ, ಫ್ಲವರ್ನ ನಾನು ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ, ಆಯಿತಾ. ನೋಡಿ ಇವಾಗ ಇದಕ್ಕೆ ಒಂದು ಆ 2-2 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ವಲ್ಲ, ಆ ಗ್ಯಾಪಲ್ಲಿ ನಿಮಗೆ ಫ್ಲವರ್ ಹಾಕಿ ಮಿಕ್ಕಿರೋ ಗ್ಯಾಪಲ್ಲಿ ಈ ಥರ ಒಂದು ಶೇಪ್ನ ಕೊಟ್ಕೊಂಡು ಬನ್ನಿ. ಸ್ವಲ್ಪ ಲೈಟಾಗಿ ಎಸ್ ಥರ ಬರುತ್ತೆ ಶೇಪು, ಆಯಿತಾ. ಅದಾದಮೇಲೆ ನೀವು ಸಿಂಪಲಾಗಿ ಒಂದು ಲೀಫು ಒಂದು ಇದು ಬಿಡಿಸ್ಕೊಳ್ಳಿ, ಚೆನ್ನಾಗಿ ಕಾಣುತ್ತೆ. ಡ್ರಾಯಿಂಗ್ ಕೂಡ ಅಷ್ಟೇ, ನಿಮಗೆ ಬೇಕಿದ್ದರೆ ನೀವು ಸ್ಕ್ರೀನ್ಶಾಟ್ ತೊಗೋಬೋದು. ಇದರಲ್ಲಿ ಸ್ಕ್ರೀನ್ಶಾಟ್ ತೆಕ್ಕೊಂಡು ನೀವು ಈಸಿಯಾಗಿ ಟ್ರೇಸ್ ಮಾಡ್ಕೋಬೋದು, ಓಕೆನಾ. ಮೇಡಮ್ ಈ ಡಿಸೈನ್ ನಮ್ಗೆ ಸಿಕ್ಕಲ್ಲ ಅಲ್ವಾ ಅಂತಂದಾಗ, ಏನಕ್ಕೆ ನಿಮಗೆ ವಿತ್ ಡಿಸೈನ್ನ ನಾನು ಬರೆಯೋದು ತೋರಿಸ್ತಾ ಇದ್ದೀನಿ ಅಂತಂದರೆ ನಿಮಗೂ ಈಸಿ ಆಗಲಿ, ನೀವು ಕೂಡ ಇದೇ ಥರ ಟ್ರೈ ಮಾಡಲಿ ಅಂತ. ನಿಮಗೆ ಪ್ಯೂರ್ ಸ್ಕೆಚ್ ಏನು ಬೇಕಾಗಲ್ಲ, ನೀವು ಆಲ್ರೆಡಿ ಇವಾಗ ಸ್ವಲ್ಪ ಮಾಡ್ತಿದ್ದೀರಾ ಅಂದರೆ ಈ ಥರ ಒಂದು ಸ್ಕೆಚ್ ಮಾಡಿಕೊಂಡ್ರೆ ಸಾಕಾಗತ್ತೆ. ಇಲ್ಲ ಬೇಡ ನಾವು ಹಾಗೆ ಮಾಡ್ತೀವಿ ಅಂದರೆ ಹಾಗೇನು ಮಾಡ್ಬೋದು, ತೊಂದರೆ ಏನಿಲ್ಲ. ಬರೀ 2-2 ಇಂಚಿಗೆ ಅಂತ ನಾವು ಮಾರ್ಕ್ ಮಾಡ್ಕೋಬೇಕಾಗತ್ತೆ ಅಷ್ಟೇ. ಇಲ್ಲಿಗೆ ಫ್ಲವರ್ ಕ್ರಿಯೇಟ್ ಆಗಬೇಕು ಅಂತ ಅಂದ್ಬಿಟ್ಟು ನೋಡಿ ಇಲ್ಲಿ ನಾನು ಫ್ಲವರ್ನ ಬಂದುಬಿಟ್ಟು ಬ್ಲೂ ಕಲರ್ ಥ್ರೆಡ್ಡಿಂದ ಹಾಕ್ತಾಯಿದ್ದೀನಿ, ಇಲ್ಲಿ ಸಿಲ್ಕ್ ಥ್ರೆಡ್ಡಿಂದ, ಆಯಿತಾ. ಇದು ಸಿಲ್ಕ್ ಥ್ರೆಡ್ ಬಂದುಬಿಟ್ಟು ಯಾವ ಕಂಪ್ನಿದಪ್ಪ ಅಂತಂದರೆ ಇದು ಏನು ಅಷ್ಟೇನು ಚೆನ್ನಾಗಿರಲಿಲ್ಲ ಫ್ರೆಂಡ್ಸ್. ಇದು ಥ್ರೆಡ್ಡು ನನಗೆ ಒಳ್ಳೆ ಕಂಪ್ನಿಯಲ್ಲಿ ಸಿಗಲಿಲ್ಲ, ಅಂದರೆ ಬ್ರೈಟು ಮತ್ತು ಇದೆಲ್ಲ ಸಿಗಲಿಲ್ಲ, ನಮನ್ ಅನ್ನೋದು ಈ ಥರ ಕಂಪ್ನಿಗಳಲ್ಲಿ ಸಿಗಲಿಲ್ಲ. ಯಾವುದು ಇದು ಬೇರೆ ಬೆಲ್ ಅನ್ನೋದೇನೋ ಕಂಪ್ನಿದು ಥ್ರೆಡ್ಡು, ಅಷ್ಟೇನು ಚೆನ್ನಾಗಿರಲಿಲ್ಲ ಇದು. ನಿಜ ಬೆಲ್ ಕಂಪ್ನಿ ಥ್ರೆಡ್ ನನಗೆ ಯೂಸ್ ಮಾಡೋಕ್ಕೆ ಬೇಜಾರು, ಯಾಕೆಂದರೆ ತುಂಬ ಥ್ರೆಡ್ ಕಟ್ಟಾಗ್ತಾ ಇರುತ್ತೆ. ಹಾಗಾಗಿ ಪದೇ ಪದೇ ಥ್ರೆಡ್ ಕಟ್ ಆಗ್ತಿದ್ರೆ ನಮಗೂ ಕೆಲಸ ಮಾಡೋಕ್ಕೆ ಮನಸ್ಸು ಬರಲ್ಲ, ಅಯ್ಯೋ ಏನಪ್ಪ ಇಷ್ಟು ಸರ್ತಿ ಥ್ರೆಡ್ ಕಟ್ ಆಗ್ತಿದೆ ಅಂತ ಬೇಜಾರಾಗ್ಬಿಡುತ್ತೆ. ನೋಡಿ ಈಗ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ಫ್ಲವರ್ಸು ಅಷ್ಟೇ ಫ್ರೆಂಡ್ಸ್, ಏನು ಗೊತ್ತಾ, ನೀವು ಕರೆಕ್ಟಾಗಿ ನಿಮ್ಗೆ ಇನ್ನೂ ನೀಟಾಗಿ ಬರಬೇಕು ಅಂತಂದರೆ ನೀವು ಇನ್ನೂ ಒಂದು ಐಡಿಯಾ ಮಾಡ್ಬೋದು. ಏನಪ್ಪ ಅಂದರೆ ಕಾಯಿನ್ ಬರುತ್ತೆ ಅಲ್ವಾ, ಕಾಯಿನ್ ಇಟ್ಕೊಂಬಿಟ್ಟು ಒಂದು ಸರ್ಕಲ್ ಹಾಕ್ಕೊಂಬಿಡಿ. ಸರ್ಕಲ್ ಒಳಗಡೆ ಏನಾಗುತ್ತೆ, 8 ಪೆಟಲ್ಸ್ ಏನಿದೆ ಇದರಲ್ಲಿ ಅದನ್ನು ನೀವು ಮಾರ್ಕ್ ಮಾಡ್ಕೊಳ್ಳಿ. ಆಗ ನಿಮಗೆ ಈ ಥರ ರೌಂಡ್ಗೆ ನಿಮ್ಗೆ ಮಾಡೋಕ್ಕಾಗ್ತಾಯಿಲ್ಲ. ಕೆಲವರು ಮೊನ್ನೆ ಯಾರೋ ಒಬ್ಬರು ನಂಗೆ ಫೋನ್ ಕೂಡ ಮಾಡಿದರು, ಲೀಫ್ ಎಲ್ಲ ನಂಗೆ ಇನ್ನೂ ಸರಿಯಾಗಿ ಹಾಕಕ್ಕೆ ಬರಲ್ಲ ಅಂತ ಅಂದ್ಬಿಟ್ಟು. ಪ್ರಾಕ್ಟೀಸ್ ಮಾಡಿದ್ರೆ ಬರುತ್ತೆ, ಅದಕ್ಕೋಸ್ಕರ ನಾನು ಅವ್ರಿಗೂ ಅದನ್ನೇ ಹೇಳಿದ್ದೀನಿ, ಬರ್ಕೊಂಬಿಟ್ಟು ನೀವು ಪ್ರಾಕ್ಟೀಸ್ ಮಾಡಿ ಚೆನ್ನಾಗಿ ಬರುತ್ತೆ ಅಂತ ಅಂದ್ಬಿಟ್ಟು. ಯಾವತ್ತೂ ಅಷ್ಟೇ ಒಂದು ಡ್ರಾಯಿಂಗ್ನ ನಾವು ಬರೆದ್ಬಿಟ್ಟು ಅದ್ರ ಮೇಲೆ ಮಾಡಿದ್ರೆ ಕ್ಲಿಯರಾಗಿ ಬರುತ್ತೆ. ಹಾಗೆ ಮಾಡೋಕ್ಕೋದ್ರೆ ಒಂದು ದೊಡ್ಡದು ಒಂದು ಚಿಕ್ಕದು ಈ ಥರ ಆಗುತ್ತೆ, ಓಕೆನಾ. ನೋಡಿ ಇಲ್ಲಿ ಇವಾಗ ನಾನು ಪೆಟಲ್ಸ್ನ ಹಾಕ್ತಾಯಿದ್ದೀನಿ. ಇದು ಇನ್ನೊಂದೇನಪ್ಪ ಅಂತಂದರೆ ಫ್ರೆಂಡ್ಸ್, ಇದು ಇವರು ನನಗೆ ಹೊಸ ಕಸ್ಟಮರ್ ಅಂತಲೇ ಹೇಳ್ಬೋದು. ಯಾಕಂದರೆ ಅವರು ನನಗೆ ಯಾವತ್ತೂ ಬಟ್ಟೆ ನನ್ನ ಹತ್ರ ಕೊಟ್ಟಿರಲಿಲ್ಲ. ಅವರು ವರ್ಕ್ ಬ್ಲೌಸ್ ಇದು ಫಸ್ಟ್ ಟೈಮ್ ಕೊಟ್ಟಿರೋದು. ಡ್ರೆಸ್ ಮಾತ್ರ ಸ್ಟಿಚ್ ಮಾಡಿ ಕೊಟ್ಟಿದ್ದೆ, ಬ್ಲೌಸಿಗೆ ನನಗೆ ಕೊಟ್ಟಿರಲಿಲ್ಲ ಅವ್ರು ಯಾವತ್ತೂ. ಅವರು ಮತ್ತು ಇದು ವಿತ್ ಬಾಡಿ ಮೆಜರ್ಮೆಂಟ್ ತೊಗೊಂಡು ಸ್ಟಿಚ್ ಮಾಡಿರುವಂಥ ಬ್ಲೌಸು. ಯಾಕೆಂದರೆ ಅವ್ರದ್ದು ಮೆಜರ್ಮೆಂಟ್ ಬ್ಲೌಸ್ ಬಂದುಬಿಟ್ಟು ತುಂಬ ಅಂದರೆ ತುಂಬ ಚಿಕ್ಕದಿತ್ತು, ಲಾಟ್ ಆಫ್ ಡಿಫ್ರೆನ್ಸ್ ಇತ್ತು ಅವ್ರದ್ದು ಬ್ಲೌಸು. ಅವರು ಮದುವೆ ಟೈಮಲ್ಲಿ ಏನೋ ಸ್ಟಿಚ್ ಮಾಡಿಸಿದ್ದಂತೆ, ಈಗ ತುಂಬ ಟೈಟ್ ಆಗ್ತಿದೆ, ಹಾಕೋಕ್ಕಾಗ್ತಾಯಿಲ್ಲ, ತುಂಬ ತುಂಡನೂ ಆಗ್ಬಿಟ್ಟಿತ್ತು. ಯಾವಾಗ ನಾವು ದಪ್ಪ ಆಗ್ತೀವಿ ಆಗ ಸ್ವಲ್ಪ ಬ್ಲೌಸು ಲೆಂತ್ ಕಡಿಮೆ ಆಗಿಬಿಡುತ್ತೆ. ಹಾಗಾಗಿ ಇದನ್ನು ಬಾಡಿ ಮೆಜರ್ಮೆಂಟ್ ತೊಗೊಂಡು ಸ್ಟಿಚ್ ಮಾಡಿದ್ದು, ವರ್ಕ್ ಮಾಡಿ ಸ್ಟಿಚ್ ಮಾಡಿರುವಂಥದ್ದು ಇದು ಬ್ಲೌಸು. ಓಕೆನಾ? ನೋಡಿ ಇಲ್ಲಿ ಮತ್ತೆ ಅದೇ ಬ್ಲೂ ಕಲರ್ ಥ್ರೆಡ್ಡಿಂದಲೇ ನಾನು ಮೂರು ಮೂರು ಲೀಫ್ನ ಹಾಕ್ತಾಯಿದ್ದೀನಿ, ಆಯಿತಾ? ಇಲ್ಲಿ ಮೂರು ಮೂರೇ ಲೀಫ್ ಹಾಕ್ಕೊಳ್ಳಿ ಸಾಕು. ಇಲ್ಲ ನೀವು ಬೇರೆ ಇನ್ನು ಸ್ಯಾರಿಯಲ್ಲಿ ತುಂಬ ಕಲರ್ಸ್ ಇದೆ ಅಂತಂದರೆ ಬೇರೆ ಯಾವುದಾದ್ರೂ ಕಲರ್ಸ್ನ ಹಾಕ್ಬೋದು. ಇಲ್ಲಿ ನಾನು ಬೇರೆ ಕಲರ್ಸ್ ಇಲ್ಲದೆ ಇರೋದ್ರಿಂದ ಏನು ಮಾಡಿದ್ದೀನಿ ಅಂದರೆ ಸ್ಯಾರಿ ಕಲರ್ನೇ ತೊಗೊಂಡಿದ್ದೀನಿ. ಇಲ್ಲಿ ಬ್ಲೂ ಕಲರ್ ಥ್ರೆಡ್ ತೊಗೊಂಡು ಅದರಲ್ಲೇ ಲೀಫ್ನೂ ಕೂಡ ಮಾಡ್ಕೊಂಡಿದ್ದೀನಿ. ಇದು ಫುಲ್ಲು ಒಂದು ಡಿಸೈನ್ ಫುಲ್ಲು ಕ್ಲಿಯರ್ ಆಗುವಷ್ಟೊತ್ತಿಗೆ ನಾನು ಎರಡೇ ಕಲರ್ ಥ್ರೆಡ್ ಯೂಸ್ ಮಾಡೋದು. ಒಂದು ಕಾಪರ್ ಗೋಲ್ಡು ಜರಿ ಥ್ರೆಡ್ಡು, ಇನ್ನೊಂದು ಬಂದುಬಿಟ್ಟು ಸಿಲ್ಕ್ ಥ್ರೆಡ್ಡು ಬ್ಲೂ ಕಲರು. ಓಕೆನಾ? ಬ್ಲೂ ಅಂತಂದರೆ ಇದು ಪ್ಯೂರ್ ಬ್ಲೂನ ಅಲ್ಲ ಫ್ರೆಂಡ್ಸ್, ಏನು ಗೊತ್ತಾ, ಒಂಥರ ಪಿಕಾಕ್ ಬ್ಲೂ ಬರುತ್ತೆ ಅಲ್ವಾ, ಆ ಥರ ಬ್ಲೂ ಇದು. ಚೆನ್ನಾಗಿತ್ತು ಕಲರ್ ಕೂಡ. ಅಂದರೆ ಬ್ಲೌಸು ಪ್ಲೈನ್ ಬಂದಿತ್ತಲ್ವಾ, ಮೆಜಂತ ಕಲರು ಬ್ಲೌಸ್ ಬಂದಿದೆ ಇದಕ್ಕೆ. ಅದ್ರ ಮೇಲೆ ಬ್ಲೂ ಕಲರು ತುಂಬ ಹೈಲೈಟಾಗಿ ಕಾಣಿಸ್ತಾ ಇತ್ತು ಬ್ಲೌಸು. ಹಾಗಾಗಿ ಯಾವತ್ತೂ ಅಷ್ಟೇ ಕಲರ್ ಕಾಂಬಿನೇಷನ್ ಚೆನ್ನಾಗಿದ್ದರೆ ಬ್ಲೌಸ್ಗಳು ಹೈಲೈಟಾಗಿ ಕಾಣುತ್ತೆ. ನಾವು ಏನೇ ವರ್ಕ್ ಮಾಡಿಸಿದ್ರು ಕಲರ್ ಕಾಂಬಿನೇಷನ್ ಚೆನ್ನಾಗಿಲ್ಲ ಅಂದರೆ ಅಷ್ಟು ಚೆನ್ನಾಗಿ ಬರಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ ಅಂದ್ಬಿಟ್ಟು. ಓಕೆ ಫ್ರೆಂಡ್ಸ್, ನೀವು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲರೂ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆದಷ್ಟು ವೀಡಿಯೋಗೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಈ ನಡುವೆ ಸ್ವಲ್ಪ ಡಿಲೇ ಆಗ್ತಿದೆ ನನ್ನ ವೀಡಿಯೋಸ್ ಹಾಕೋಕ್ಕೆ. ಇನ್ನು ಮತ್ತೆ ಸೀಸನ್ ಶುರು ಆಯಿತು. ನನ್ನ ಆಷಾಢದಲ್ಲೂ ಏನು ಖಾಲಿ ಇರಲಿಲ್ಲ, ತುಂಬ ಬಟ್ಟೆಗಳಿತ್ತು, ಹಾಗಾಗಿ ನನಗೆ ಫ್ರೀ ಸಿಗಲಿಲ್ಲ ಈ ಸರ್ತಿ. ಏನು ಮತ್ತು ಈಗೇನಾಗಿದೆ ಅಂದರೆ ಈ ಆಷಾಢದಲ್ಲಿ ಏನಾಗುತ್ತೆ, ಎಲ್ಲರೂ ಇದು ಮುಂಚೆ ಎಲ್ಲ ಆಷಾಢ ಅಂತಂದರೆ ಅಷ್ಟೊಂದು ಪ್ರಾಮುಖ್ಯತೆ ಕೊಡ್ತಿರಲಿಲ್ಲ. ಈಗೇನಿಲ್ಲ, ಆಷಾಢ ಶುಕ್ರವಾರ, ಆಷಾಢ ಮಂಗಳವಾರ ಅಂಥೇಳಿ ಈಗಲೂ ಕೆಲವರು ದೇವಸ್ಥಾನಗಳಿಗೆ ಹೋಗಬೇಕು ಅಂತ ಅಂದ್ಬಿಟ್ಟು ಒಂದಷ್ಟು ಜನ ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿಸ್ಕೊತಾರೆ. ಈಗಲೂ ಏನು ಖಾಲಿ ಇಲ್ಲ ನಾರ್ಮಲ್ ಬ್ಲೌಸಸ್ಸು. ಮತ್ತು ಈಗೇನಾಗಿದೆ, ಕಾಲೇಜ್ಗಳೆಲ್ಲ ಸ್ಟಾರ್ಟ್ ಆಗಿದೆ, ಹಾಗಾಗಿ ಅವ್ರಿಗೆಲ್ಲ ಫ್ರೆಷರ್ಸ್ ಡೇ, ಎತ್ನಿಕ್ ಡೇ, ಏನೇನೋ ಡೇಗಳು ಮಾಡ್ತಾಯಿರ್ತಾರೆ ಕಾಲೇಜ್ಗಳಲ್ಲಿ. ಅದು ಅಷ್ಟೇ ಸ್ಕೂಲ್ ಫಂಕ್ಷನ್ಸ್ದೆಲ್ಲ ತುಂಬಾ ಬ್ಲೌಸ್ಗಳು ಬಂದಿದೆ, ಎಲ್ಲ ಸ್ಟಿಚ್ ಮಾಡೋಕ್ಕಿದೆ. ಈ ಸರ್ತಿ ನಂಗೆ ಇನ್ನೊಂದು ಏನಾಗಿದೆ ಅಂದರೆ ವರ್ಕ್ ಬ್ಲೌಸ್ಗಿಂತ ಜಾಸ್ತಿ ಕಾಲೇಜ್ ಕಡೆಯಿಂದ ಬಂದಿರೋದೆಲ್ಲ ವರ್ಕ್ ಬ್ಲೌಸ್ ಬಂದಿಲ್ಲ, ಎಲ್ಲನೂ ನನಗೆ ಬೋಟ್ ನೆಕ್ಕು, ಪ್ಯಾಚ್ ವರ್ಕು ಈ ಥರ ಡಿಸೈನ್ಸಲ್ಲಿ ಬ್ಲೌಸ್ಗಳನ್ನ ಕೊಟ್ಟಿದ್ದಾರೆ. ಬ್ಯಾಕ್ ಬಟನ್ನು ಈ ಥರದ್ದೆಲ್ಲ ಬ್ಲೌಸ್ಗಳು ಬಂದಿದೆ. ಎಂಬ್ರಾಯ್ಡ್ರಿ ವರ್ಕದು ಇನ್ನೂ ಸ್ಟಾರ್ಟ್ ಆಗಿಲ್ಲ, ಸ್ವಲ್ಪ ಕಡಿಮೆ ಇದೆ ಬ್ಲೌಸ್, ಅಂದರೆ ತುಂಬ ಜಾಸ್ತಿ ಇಲ್ಲ. ಅಂದರೆ ಬ್ಯುಸಿ, ಎಂಬ್ರಾಯ್ಡ್ರಿಯಲ್ಲಿ ಬ್ಯುಸಿ ಇದ್ದೀನಿ ಅನ್ನೋಷ್ಟು ಇಲ್ಲ, ಯಾಕೆಂದರೆ ಈಗ ಸೀಸನ್ ಇಲ್ಲಲ್ಲ, ಮತ್ತು ಈಗ ಶುರು ಆಗುತ್ತೆ. ಶುರು ಆದರೆ ಇನ್ನು ಮತ್ತೆ ಬ್ಯುಸಿ ಏನಾಗ್ಬಿಡುತ್ತೆ ಆ ಟೈಮಲ್ಲಿ. ಏನಾಗುತ್ತೆ, ನಾವು ಯಾವ್ದು ಮಾಡೋದಪ್ಪ, ಎಂಬ್ರಾಯ್ಡ್ರಿ ವರ್ಕ್ ಮಾಡೋದು, ಈ ಕಡೆ ಸ್ಟಿಚ್ ಮಾಡೋದು ಅನ್ನೋ ಥರ ಆಗ್ಬಿಡುತ್ತೆ. ಈಗ ಸ್ವಲ್ಪ ನಾರ್ಮಲ್ ಇದೆ, ಅಂದರೆ ದೂರಕ್ಕೊಂದೊಂದು ಇದೆ ಬಟ್ಟೆಗಳು, ಅಂದರೆ ಎಂಬ್ರಾಯ್ಡ್ರಿದು ಮಾತ್ರ, ಬೇರೆದೆಲ್ಲ ತುಂಬ ಬಟ್ಟೆ ಇದೆ, ನಡೀತಾ ಇದೆ. ಹಾಗಾಗಿ ನೋಡಿ ಇವಾಗ ಇದು ಗೋಲ್ಡ್ ಕಲರ್ ಥ್ರೆಡ್ಡಿಂದ ನಾನು ಲೀಫ್ಗಳನ್ನ ಹಾಕೋತಾ ಇದ್ದೀನಿ. ಇಲ್ಲಿ ಲೀಫು ಮತ್ತು ಅದು ಸರ್ಕಲ್ ಶೇಪ್ ಮಾಡ್ತೀವಲ್ವ, ಅದು ಅಷ್ಟೇ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಆದಷ್ಟು ಫ್ರೆಂಡ್ಸ್ ನಿಮಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಚಿಕ್ಕದಾಗಿ ಹಾಕೋಕ್ಕೆ ಟ್ರೈ ಮಾಡಿ ಡಿಸೈನ್ನ. ತುಂಬ ದಪ್ಪ ದಪ್ಪ ಹಾಕಬೇಡಿ, ಚೆನ್ನಾಗಿ ಕಾಣಲ್ಲ. ನಾವು ಯಾವಾಗ ಸ್ವಲ್ಪ ಚಿಕ್ಕದಾಗಿ ಮಾಡ್ತೀವಿ ಆವಾಗ ಒಂಥರ ಲುಕ್ ಚೆನ್ನಾಗಿರುತ್ತೆ. ತುಂಬ ದೊಡ್ಡ ದೊಡ್ಡದಾಗಿ ಹಾಕಿದ್ರೆ ಅಷ್ಟೊಂದು ಲುಕ್ ಬರಲ್ಲ. ಇನ್ನೊಂದು, ನೀವು ಎಂಬ್ರಾಯ್ಡ್ರಿ ಮಾಡುವಾಗ ಫಸ್ಟು ನೀವು ಬಟ್ಟೆನೂ ನೋಡ್ಕೋಬೇಕಾಗತ್ತೆ, ಕ್ಲಾತ್ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು. ಮೊನ್ನೆ ನನಗೆ ಯಾರೋ ಒಬ್ಬರು ಸೆಮಿ ಮೈಸೂರು ಸಿಲ್ಕ್ ಅಂತ ಏನೋ ಬಟ್ಟೆ ತೊಗೊಂಡು ಬಂದಿದ್ರು. ಆದರೆ ಅದು ಸೆಮಿ ಮೈಸೂರು ಸಿಲ್ಕ್ ಅಲ್ಲ, ಅದು ಏನಂದರೆ ಈ ಕ್ರೇಪ್ ಸಿಲ್ಕ್ಗಿಂತ ಇನ್ನೂ ತುಂಬಾ ತೆಳು ಅಂದರೆ ತೆಳು ಇತ್ತು ಫ್ರೆಂಡ್ಸ್ ಬಟ್ಟೆ. ಹಾಗಾಗಿ ಅದಕ್ಕೆ ವರ್ಕ್ ಮಾಡೋಕ್ಕಾಗಲ್ಲ ಅಂತ ಹೇಳಿದೆ ನಾನು. ಯಾಕೆ ಅಂದರೆ ಅದು ವರ್ಕ್ ಮಾಡಬೇಕು ಅಂತಂದರೆ ತುಂಬಾ ಹಿಂಸೆ, ಆ ಬಟ್ಟೆ ತುಂಬ ಜಾರ್ತಾಯಿತ್ತು ಮತ್ತು ಹಿಂಗೆ ಎಳ್ಕೊಂಬಿಡ್ತಾಯಿತ್ತು ಬಟ್ಟೆ. ನಾನು ಒಂದು ಸಜೆಷನ್ ಕೊಡೋದೇನಪ್ಪ ಅಂತಂದರೆ, ಯಾರೆಲ್ಲ ಹೊಸದಾಗಿ ಎಂಬ್ರಾಯ್ಡ್ರಿ ಕಲಿತಾ ಇದ್ದೀರಾ ಅಥವಾ ಎಂಬ್ರಾಯ್ಡ್ರಿ ಬ್ಲೌಸಸ್ನ ಈಗಾಗಲೇ ಆಲ್ರೆಡಿ ಸ್ಟಿಚ್ ಮಾಡ್ತಾಯಿದ್ದೀರಾ ಅಂತಂದರೆ, ನೀವೇನು ಮಾಡಿ, ಫಸ್ಟೇ ಸ್ಟಿಚ್ ಮಾಡಿಬಿಡಿ ಬ್ಲೌಸ್ನ. ಸ್ಟಿಚ್ ಮಾಡಿಬಿಟ್ಟು ಆಮೇಲೆ ಎಂಬ್ರಾಯ್ಡ್ರಿ ವರ್ಕ್ ಮಾಡಿ, ಆವಾಗ ಚೆನ್ನಾಗಿ ಬರುತ್ತೆ ಆ ಥರ ಬ್ಲೌಸ್ಗಳಿಗೆ. ಈ ಸಿಲ್ಕ್ ಸ್ಯಾರೀಸ್ ಅಂದರೆ ರೇಷ್ಮೆ ಸೀರೆ ಈ ಥರದಕ್ಕೆಲ್ಲ ಓಕೆ, ಮಾಮೂಲಿ ಕಾಟನ್ ಸ್ಯಾರಿ ಇದಕ್ಕೂ ಆರಾಮಾಗಿ ಮಾಡ್ಕೊಂಬಿಡ್ಬೋದು. ಆದರೆ ಈ ಥರ ಒಂದು ಈ ಸೆಮಿ ಮೈಸೂರು ಸಿಲ್ಕು, ಕ್ರೇಪ್ ಸಿಲ್ಕು ಈ ಥರ ಸೀರೆಗಳು ಕೊಡ್ತಾರಲ್ವ, ಆ ಥರ ಸ್ಯಾರೀಸಲ್ಲಿ ಏನಾಗುತ್ತೆ ಅಂದರೆ ಬಟ್ಟೆ ತುಂಬ ಸ್ಮೂತಾಗಿರೋದ್ರಿಂದ ಒಂಥರ ಹಿಡಿಯುತ್ತೆ ಬಟ್ಟೆನ, ರಿಂಕಲ್ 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 ಬರುತ್ತೆ, ಡಿಸೈನು ಕ್ಲಿಯರಾಗಿ ಕಾಣಿಸ್ತಾ ಇರಲ್ಲ, ಆ ಥರ ಆಗುತ್ತೆ. ಹಾಗಾಗಿ ನಾನೇನಪ್ಪ ಹೇಳೋದು ಅಂದರೆ, ಫಸ್ಟು ನೀವು ಒಂದು ಬ್ಲೌಸ್ನ ಸ್ಟಿಚ್ ಮಾಡ್ಕೊಂಬಿಡಿ. ಸ್ಟಿಚ್ ಮಾಡಿಬಿಟ್ಟು ಆಮೇಲೆ ನೀವು ವರ್ಕ್ ಮಾಡಿಸಿ, ಸಕ್ಕತ್ತಾಗಿ ಕಾಣುತ್ತೆ ಅದಕ್ಕೆ. ಸೈಡ್ ಮಾತ್ರ ಸ್ಟಿಚಿಂಗ್ ಆಗಿರಬಾರ್ದು ಅಷ್ಟೇ. ಸೈಡ್ ಫಿಟ್ಟಿಂಗ್ ಮಾಡಿಲ್ಲ ಅಂತಂದರೆ ಆರಾಮಾಗಿ ನಾವು ಎಂಬ್ರಾಯ್ಡ್ರಿ ವರ್ಕ್ನ ಮಾಡ್ಬೋದು ಅದ್ರ ಮೇಲೆ. ನೋಡಿ ಇವಾಗ ಈ ಕಡೆ ಶೇಪನ್ನು ಕೂಡ ಬರ್ತಾಯಿದೆ. ಇದೇ ವಿಡಿಯೋದಲ್ಲಿ ನಾನು ನಿಮಗೆ ಬ್ಯಾಕ್ ಕೂಡ ತೋರಿಸ್ತೀನಿ, ಯಾವ ರೀತಿ ನಾನು ಡಿಸೈನ್ ಮಾಡಿದ್ದೆ ಬ್ಯಾಕ್ಗೆ ಅಂತ ಅಂದ್ಬಿಟ್ಟು. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಇದೇ ರೀತಿ ನೀವು ಕೂಡ ಟ್ರೈ ಮಾಡಿ, ಹೊಸ ಹೊಸ ಡಿಸೈನ್ಗಳನ್ನ ನೀವು ಮಾಡ್ತಾ ಹೋಗಿ. ಆವಾಗ ನಿಮಗೂ ಒಂದು ಒಳ್ಳೆ ಒಂದು ಡಿಸೈನ್ನ ನೀವೇ ಕ್ರಿಯೇಟ್ ಮಾಡ್ಬೋದು, ಆ ಥರ ಒಂದು ಇದಾಗ್ತೀರಾ. ಮತ್ತು ಆದಷ್ಟು ಪಿಂಟ್ರೆಸ್ಟ್ ಆ್ಯಪ್ ಅಂತ ಇರುತ್ತೆ, ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಅದರಲ್ಲಿ ತುಂಬಾ ಡಿಸೈನ್ ಸಿಗುತ್ತೆ ನಿಮಗೆ. ಯಾವುದೇ ಒಂದು ನಿಮಗೆ ಇದು ಬೇಕಾಗಲ್ಲ, ಅಂದರೆ ಏನು ನಮಗೆ ಟ್ರೇಸಿಂಗ್ದು ಇದಿಲ್ಲ, ಡಿಸೈನ್ಸ್ ಇಲ್ಲ ನಮ್ಮ ಹತ್ರ, ಅದೆಲ್ಲ ಏನು ಕ್ಯಾಟ್ಲಾಕ್ ಇಲ್ಲ, ಅದೆಲ್ಲ ಏನು ಕೇಳೋಂಗೆ ಇರಲ್ಲ. ನಿಮಗೆ ಪಿಂಟ್ರೆಸ್ಟ್ ಅನ್ನೋ ಆ್ಯಪ್ ಇದ್ದರೆ ಸಾಕು, ಆರಾಮಾಗಿ ಎಷ್ಟು ಡಿಸೈನ್ಸ್ ಬೇಕಾದ್ರೂ ನೀವು ತೆಗಿಬೋದು ಅದರಲ್ಲಿ. ನಿಮಗೆ ಚೂಸ್ ಮಾಡ್ಕೊಳ್ಳೋಕ್ಕೆ ಕಷ್ಟ ಅನಿಸಲ್ಲ. ನೋಡಿ ಇದು ಆಲ್ಮೋಸ್ಟ್ ಕಂಪ್ಲೀಟ್ ಆಗೋಯ್ತು ಈಗ ಫುಲ್ಲು ಫ್ರಂಟ್ ಡಿಸೈನು.
ಈಗ ನಿಮಗೆ ಬ್ಯಾಕ್ ಕೂಡ ತೋರಿಸ್ತೀನಿ ಒಂದು ನಿಮಿಷ ನೋಡಿ. ಇದು ಸ್ಲೀವ್ ಪಕ್ಕಕ್ಕೆ ಬರುತ್ತೆ, ಅಂದರೆ ಆರ್ಮೋಲ್ ಶೇಪ್ ಪಕ್ಕಕ್ಕೆ ಆ ಕಡೆ ಬರುತ್ತೆ. Okay friends, next back design ಬರುತ್ತೆ ನೋಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Take care, bye bye, thank you.